ಸುತ್ಕೊ, ನೀಟಾಗಿ ಸುತ್ಕೋ ರೋಹಿತಾ. ಸ್ವಲ್ಪನೂ ಡೌಟ್ ಬರಬಾರ್ದು ಅಪ್ಪನಿಗೆ. ನೋಡೋಣ, ಈಗ ನಮ್ಮ ಯಜಮಾನರು ಡ್ಯೂಟಿ ಮುಗಿಸ್ಕೊಂಡ್ ಬರ್ತಾರೆ, Prank ವಿಡಿಯೋ ಮಾಡೋಣ ಅಂತ ಐಡಿಯಾ ಮಾಡ್ಕೊಂಡಿದ್ದೀವಿ ಇಬ್ರು. ಹೇಗೆ ಬರುತ್ತೆ ನೋಡೋಣ ಅಲ್ವಾ? ಸುಮ್ಮನೆ ಕಾಲು ಸ್ವಲ್ಪ ಉಳುಕಾಗಿದೆ, ಆಟ ಆಡ್ತಾ ಉಳುಕು ಮಾಡ್ಕೊಂಡು ಉಳುಕಿಸ್ಕೊಂಡಿದ್ದಾನೆ ಅಂತ ಹೇಳಿ Prank ವಿಡಿಯೋ ಮಾಡೋಣ ಅಂದ್ಕೊಂಡಿದ್ದೀವಿ. ನೋಡುವ ಅಲ್ವಾ? ನೋಡಿ ಫ್ರೆಂಡ್ಸ್, ಇವಾಗ ಫೋನು ವೀಡಿಯೋ ಮಾಡಲಿಕ್ಕೆ ಅವ್ರು ನೋಡಬಾರ್ದಲ್ವಾ, ಹೇಗೆ ಹೈಡ್ ಮಾಡೋದು ಅಂತ ನೋಡ್ತಾ ಇದ್ದೀವಿ. ಸ್ವಲ್ಪ ಪ್ಲ್ಯಾನ್ ಮಾಡಿ ನಮಗೆ ಇಲ್ಲಿ ಅಪೋಸಿಟ್ ಕಾಣಬೇಕು ಹಂಗೆ ಸ್ವಲ್ಪ ಎಲ್ಲ ಕವರ್ ಮಾಡ್ತಾ ಇದ್ದೀವಿ. ನೋಡುವ ಹೇಗೆ ಪ್ಲ್ಯಾನ್ ಹೇಗೆ ಸಕ್ಸಸ್ ಆಗುತ್ತಾ ಏನಾಗುತ್ತೆ ಅಂತ ನೋಡಬೇಕು. ನೋಡೋಣ, ಈ ಕಡೆ ಕವರ್ ಆಗಲಿ ಅಂತ ಮಾಡ್ತಾಯಿದ್ದೀವಿ.
ಕಾಣಲ್ಲ.
ಕಾಣಿಸಲ್ಲ ಕ್ಯಾಮ್ರೇನಷ್ಟು ಬೇಗ, ತುಂಬ ಇದಾಗಿ ನೋಡಿದ್ರೆ ಕಾಣಿಸುತ್ತೆ, ಇಲ್ಲಿ ಕೂತ್ಕೊಂಡ್ರೆ ಅಷ್ಟು ಕಾಣಿಸಲ್ಲ ಅನ್ಕೋತೀನಿ.
ಕೂತ್ಕೊ, ಇಲ್ಲಿ ಬಂದು ಕೂತ್ಕೊಳ್ಳಿ.
ಇಲ್ಲ ಕಾಣಲ್ಲ, ಅಷ್ಟು ಅಬ್ಸರ್ವ್ ಮಾಡಲ್ಲ ಬಿಡಪ್ಪ ಅಲ್ವಾ? ಬರ್ತಾ ಇದ್ದಾರೆ ಫ್ರೆಂಡ್ಸ್, ಬರ್ತಾ ಇದ್ದಾರೆ, ನೋಡಿಲ್ಲ ಅವರು.
ನೋಡು.
ಇಷ್ಟೊತ್ತು ಬೇಕಾ ಸೊಪ್ಪು ತರಕ್ಕೆ?
ಓ,
ಇಷ್ಟೊತ್ತಾಯ್ತು ನಾನು ಹೇಳಿ. ಸಬ್ಸಿಗೆ ಸೊಪ್ಪು ಸಿಕ್ತಾ?
ಅಲ್ಲೇ ಆಗೈತೆ.
ಇದನ್ನೆಲ್ಲ ಕಟ್ ಮಾಡ್ಕೊಬಿಟ್ಟ, ಅವನೇ ಕ್ಲೀನ್ ಮಾಡ್ಕೊಬಿಟ್ಟಾನೆ.
ಅವನು ಯಾವಾಗ ಹಂಗೆ ಅವನು.
ಎಲ್ಲಿ ಊರೊಳಗಡೆನಾ?
ಹಾ ಸರಿ, ಒಡೆಗೆ ಅಂತ ರೆಡಿ ಮಾಡಿದೆ, ಸೊಪ್ಪು ಇರ್ಲಿಲ್ವಲ್ಲ ಅದಕ್ಕೆ ಕಾಯ್ತಾ ಕೂತ್ಕೊಂಡಿದೀನಿ.
ವಡೆ ಕೊಡ್ಬೇಕಿತ್ತು ಅವನಿಗೆ ವಡೆನ.
ಏನೋ ತಿನ್ಬೇಕು ಅಂತ ಹಬ್ಬದಲ್ಲಿ ಮಾಡ್ಬೇಕು ತಿನ್ಬೇಕು ಅನ್ನಲ್ಲ.
ಹ್ಮ್.
ಸರಿ, ಎಲ್ಲ ರೆಡಿ ಮಾಡಿ ಇಟ್ಟಿದೀನಿ, ವಡೆ ಒಂದ್ ಬೇಯಿಸ್ಬೇಕಷ್ಟೇ. ಇನ್ನೊಂದ್ ಸ್ವಲ್ಪ ಹೊತ್ತು ಆಗ್ಲಿ ಅಲ್ವಾ, ಇನ್ನೊಂದ್ 10 ನಿಮಿಷ ಆಗ್ಲಿ ಅಲ್ವಾ?
ನಾಳೆ ಮಾಡ್ಕೊಂಡು.
ಹೊಟ್ಟೆ ಸಿದ್ದೈತಾ?
ಮತ್ತೆ ನೀವೇನಮ್ಮ ಮಧ್ಯಾಹ್ನ ಚೆನ್ನಾಗಿ ತಿಂದಿರ್ತೀರಿ.
ಇನ್ನು 10 ನಿಮಿಷ ಪ್ಲೀಸ್. ಏನ್ ತಿಂದಿರೋಣ ನಾವು?
ನಾವು
ನೀ ಮಧ್ಯಾಹ್ನ ಊಟ ಮಾಡ್ಬೇಡ ಅಂತ ಹೇಳಿದೀನಾ?
ಮಾಡಿರ್ತೀನಿ, ಅಲ್ಲಿ ಊಟಗಳು ಅಡ್ಜಸ್ಟ್ ಆಗಲ್ಲ ಗ್ಯಾಸ್.
ಸರಿ ಆಯ್ತು, ಎಲ್ಲ ಅಡಿಗೆ ಎಲ್ಲ ಆಗಿದೆ. ವಡೆ ಒಂದು ಸೊಪ್ಪೊಂದು ಹಾಕಿ ವಡೆ ಬೇಯಿಸ್ಬೇಕಷ್ಟೇ. ಒಂದು 10 ಮಿನಿಟ್ಸ್ ಅಲ್ಲಿ ಮಾಡ್ತೀನಿ. ಸ್ವಲ್ಪ ಯಾಕೋ ಬೇಜಾರು ಇವತ್ತು, ಏನೋ ಒಂಥರ ಬೇಜಾರು.
A few moments later.
ಬೇಗ ಬಾ ರೋಹಿತ.
ಯಾಕೋ ಬೇಜಾರು ರಘು ಇವತ್ತು.
ಯಾಕೆ?
ಏನೋ ಒಂಥರ ಟೈಮೇ ಚೆನ್ನಾಗಿಲ್ಲ ನಮ್ದು, ಬೇಜಾರು. ನಾನ್ ನೋಡ್ತಾ ಇದೀನಲ್ಲ ಬಿಡು, ನಿಂಗೇನ್ ಪ್ರಾಬ್ಲಮ್?
ಅಡ್ವರ್ಟೈಸು.
ಏನದು?
ಇರ್ಲಿ ಬಿಡು.
ಏನ್ ಕಾಲದು?
ಆಟ ಆಡಕ್ ಹೋಗಿದ್ದೆ.
ಎಲ್ಲಿ?
ಬಿದ್ದು ಕಾಲು ಶಟಲ್ ಕಾಕ್ ಆಡೋಕ್ ಹೋಗಿ ಕಾಲು ಉಳುಕ್ಸ್ಕೊಂಡ್ ಬಂದಾನೆ.
ಈ ದದ್ದು ನನ್ ಮಗ ತಾನೆ, ನನ್ ಮಗ ಒಳ್ಳೆ ಸೆಟ್ಟು ಕಾಡಕ್ ಹೋಗಿ ಯಾರು ಆಟ ಆಡ್ತಾ ಬರ್ತಾರ?
ಆಹಾ, ಕಾಪು ಮೇಲೆ ಬಿದ್ದಿತ್ತು.
ಹಾ.
ಹಾ, ಅನ್ನ ಎತ್ಕೊಳಕಂತ ಹೋದೆ.
ಹ್ಮ್.
ಅವಾಗ ಹಿಂಗ್ ಕಾಲ್ನ ಹಿಂಗ್ ಜೋರಾಗಿ
ನೀನ್ ಯಾರು ಹೋಗಕ್ ಹೇಳಿದ್ರು? ಸರಿ.
ಹುಡುಗರು ಓಡೋಗಿದ್ದು ಅಷ್ಟೇ.
ಸರಿ, ನೀನ್ ಹೋಗಿ ಸಿಕ್ಸೋಗಪ್ಪ ಬಟ್ಟೆ.
ನೀನ್ ಕಳ್ಸ್ಬೇಡ ಅಂತ ಹೇಳ್ದೆ ತಾನೆ ನಾನು.
ಎಲ್ಲ ನನಗ್ ಬಯಸ್ತೀಯಲ್ಲೋ.
ನೀನ್ ಕಳ್ಸ್ಬೇಡ ಅಂತ ಹೇಳ್ದೆ ತಾನೆ ಅವ್ನಿಗೆ.
ಸರಿ, ಅಲ್ಲಿ ಬಟ್ಟೆ ಸಿಕ್ಸೋಗಪ್ಪ ಆಯ್ತು.
ನಾನು ಏನಂದೆ? ಅವನಿಗೆ ಕಳ್ಸ್ಬೇಡ ಅಂತ ಹೇಳ್ದೆ ತಾನೆ ನಾನು.
ಹೋಗ್ಬೇಡ ಅಂದ್ರೆ 10 ನಿಮಿಷ ಆಟ ಆಡ್ಕೊಂಡ್ ಬರ್ತೀನಿ ಅಂದ್ರೆ ಈ ಕೆಲ್ಸ 10 ನಿಮಿಷದಲ್ಲಿ ಈ ಕೆಲಸ ಮಾಡ್ಕೊಂಡ್ ಬಂದಾನೆ.
ನೀನೇ ಸರಿ ಇಲ್ಲ, ನೀ ಏನು ಕೈತ? ಹಾ.
ಹೋಗ್ಲಿ ಬಿಡು, ಆಯ್ತು, ಈಗ ಮಾಡ್ಕೊಂಡ್ ಬಂದ. ಅದ್ರ ಮೇಲೆ ಹೊಡೆದ್ರೆ
ಓ
ಹೇಳು.
ಈಗ ಹೋಗ್ಲಿ ಬಿಡ್ರಗು, ಈಗ ಅದಕ್ಕೆ ಹೊಡೆದ್ರೆ ನೋವಾಗಲ್ವಾ ಅವ್ನಿಗೆ?
ಹೇಳು.
ಈಗ ನೋವಾಗೈತೆ ಆಲ್ರೆಡಿ.
ಸರಿ, ಏನು ಕಳಿಸ್ತೀಯ ಅವನ್ಗೆ? ನೀನು ಬುದ್ಧಿ ಇಲ್ವಾ ನಿನ್ಗೆ? ಏನು ಕಳಿಸ್ತೀಯ ಅವನ್ಗೆ ಮನೇಲಿ ಇಟ್ಕೊಂಡು?
ನಾನು ಹೋಗು ಅಂತ ಹೇಳ್ತೀನಿ, 10 ನಿಮಿಷ ಆಟ ಆಡ್ಕೊಂಡ್ ಬರ್ತೀನಿ ಅಂತ ಹೇಳ್ದ, ಕಳಿಸ್ದೆ. ಅವನ್ನೆಲ್ಲ ಆಟ ಆಡಿದಾನೆ, ಮೇಲ್ಗಡೆ ಶೀಟ್ ಮೇಲೆ ಬಿದ್ದಿದೆ ಅಂತ ಹಿಂಗ್ ಎಳ್ಕೊಳಕ್ ಹೋಗಿದ್ದಾನೆ.
ಯಾವ ನಿಮಿಷ ಕಳ್ಸೋದು ನೀನು ಅವನ್ಗೆ?
ಅವಾಗ ಕಾಲ್ ಸ್ಲಿಪ್ ಆಗಿದೆ ಸ್ವಲ್ಪ, ಹಿಂಗಂದಿದ್ದಾನೆ ಕಾಲ್ನ.
ಹಾ, ಅಂತಾನೆ ಅಂತಾನೆ.
ಬಾ ಪುಟ್ಟ ರೋಹಿತು,
ಪುಟ್ಟ ಬೇರೆ ಅವನ್ನ.
ಬಾ ಬಾ ಆಯ್ತು, ಕುತ್ಕೊಂಬ ಆಯ್ತು.
ತಗೊಳ್ಳಿ.
ಹೊಡಿಬೇಡ ರಘು ಹಂಗೆಲ್ಲ ಅಲ್ಲಿ ತಿಂದು.
ಅಯ್ಯೋ, ತೆಗ್ದಾಕ್ಬಿಡ್ತೀನಿ.
ಸರಿ ಹೋಗ್ಲಿ ಬಾಪ, ಇಲ್ಲಿ ಕುತ್ಕೋಬಪ್ಪ ಆರಾಮಾಗಿ. ನಮ್ ಮೊದ್ಲೇ ಬೇಜಾರಲ್ಲಿದ್ದೀನಿ ರಘು, ನೀನ್ ಮತ್ತಿನ್ನು ಬಂದ್ ಬೇಜಾರ್ ಮಾಡ್ತೀಯ ಅವ್ನ್ ಹೊಡೆದು.
ಏನ್ ಮುದ್ದು ಮಾಡುವಂತೀಯ ಅವನ್ನ?
ಸರಿ ಬಾ ಆಯ್ತು, ಕುತ್ಕೊಂಬ ಆಯ್ತು.
ಹಾ, ಬೇಕು ಬೇಕು ಅಂತ ಮಾಡಕ್ ಹೋಗಿದ್ದೀನಿ ನಾನು.
ಮಾಡ್ಕೋಬಾರ್ದಪ್ಪ ಆಯ್ತು, ಈ ಟೈಮಲ್ಲೆಲ್ಲ ಮಾಡ್ಕೊಂಡ್ರೆ.
ಆಕಸ್ಮಿಕ ಅಂತಾನೆ ಆಗಿದ್ದು.
ಈಗ ನೀನು ಅನ್ಭವಿಸ್ಬೇಕು, ನಿನ್ ಜೊತೆ ನಾವು ಅನ್ಭವಿಸ್ಬೇಕು ತಾನೆ. ಸ್ಕೂಲ್ಗೆ ಹೋಗ್ಬೇಕು 10th ಈ ಸಲ, ಇನ್ನ ಆಟ ಆಡ್ತಿದ್ಯಾ?
ಹೋಯ್ತು ಹಿಂಗೆ ಖುಷಿ ಹೋಗ್ಕೊಂಡು.
ನೋವು ಇರಲ್ವಾ?
ಯಾವ ಆಟ ಬೇಕಪ್ಪ ನಿನಗೆ? ನೆಟ್ಟು ಬುದ್ಧಿ ಇಟ್ಕೊಂಡು ನೀನ್ ಫಸ್ಟು ಏನು?
ಆಟ ಆಡಕ್ ಹೋದಾಗ ಆಗಿದ್ದು.
ಮುಂದೆ ಕುತ್ಕೊ ಸ್ವಲ್ಪ.
ಅಲ್ಲ, ಹಿಂಗ್ ಮಟ್ಟು ಮಾಡ್ಕೊ ಬಂದಿದ್ಯಲ್ಲ, ಹೇಳು.
ಆ ನೋವಾಗಿದೆ ಮಗುಗೆ, ನೋವು ನೋಡೋಣ ಏನಾಗಿದೆ ಅನ್ನೋದ್
ಅದೇ
ಏ, ನೋವು ನೋಡ್ತಾರಲ್ಲ
ಬಿಟ್ಟು
ಏನಿಲ್ಲ, ಬರೀ ಹೊಡೆಯುತ್ತೆ.
ಬೇಕಪ್ಪ, ನಾನು ಕೊಡ್ತೀನಿ.
ಹೊಡೆದ್ರೆ ನೋವಾಗಿರೋ ಟೈಮಲ್ಲಿ ಇನ್ನೂ ಹೊಡಿತಾರ ಹಂಗೆ?
ಅದು ಏನಾಯ್ತು ಅಂದ್ರೆ, ಇಲ್ಲಿ ಹಿಂಗ್ ಇಟ್ಕೊಂಡಿದ್ನಾ.
ಹೊಲ್ಕಟ್ ಬೋಳಿ ಮಗನೇ. ಹಾ, ಕಾಲ್ ಅಲ್ಲೇ ಮುರಿದೋಗ್ಬಿಡ್ಬೇಕಾಯ್ತು, ಚೆನ್ನಾಗಿರೋದು.
ಏಯ್ ಬಿಡ್ತು ಅನ್ನೋ, ಬಿಡ್ತು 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 ಅನ್ನೋ.
ಸುಮ್ನೆ ಏನ್ ಬಿಡ್ತು ಬಿಡ್ತು, SLC ಅವನ್ನ ಹೋಗು ಕುಣಿ ಅಂತ ಹೇಳಿದ್ನ ನಾನು.
ಬಿಡು, 10 ನಿಮಿಷ ಮಗು ಆಡುತ್ತೆ, ಏನ್ ಮಾಡಕ್ಕಾಗತ್ತೆ?
ಅದೇ
ಮತ್ತೆ ನಿನ್ ವಾದ ಮಾಡ್ಕೊಳ್ಬೇಡ ನಿನ್ ಮಗನ್ ಬಗ್ಗೆ. ನೆಟ್ಟು ಬುದ್ಧಿ ಕಲ್ಸೋ
ಹಿಂಗ್
ಮಕ್ಳಾಡ್ದೆ ನಾವ್
ಅವನ್ಗೆ.
ಎಷ್ಟು ದಿನ ಹೋಗಿದ್ದೆ ಏನಾರ ಆಗಿತ್ತಾ?
ನಿನ್ನೆ ನೋಡಿದ್ರೆ ಪಟಾಕಿ ಹೊಡೆ ಟೈಮಲ್ಲಿ ಹಂಗ್ ಮಾಡವನೆ.
ಏನ್ ಮಾಡಿದ ನಿನ್ನೆ?
ಏನ್ ಮಾಡವನೆ? ಎಷ್ಟ್ ಗಂಟೆ ಬರಕ್ ಕೇಳಿದ ಅವ್ನ, ಎಷ್ಟ್ ಗಂಟೆ ಬಂದ? ಅದಕ್ಕೂ ನಿನ್ ಸಪೋರ್ಟ್ ಎಲ್ಲ.
ಕೋಪ ಬರಿಸ್ತೀಯಾರೋ ಇದು ತುಂಬಾ ಒಡೆದ್ಬೋಣ ಅನ್ಸುತ್ತೆ ನೀನ್ ನೋಡ್ತಾ ಇದ್ರೆ.
ಕಾಲು ಒದ್ಬಿಡು ಅನ್ಸುತ್ತೆ ಜಾಸ್ತಿ.
ಇವಾಗ್ಲೇ ಏಟಾಗೈತೆ, ಇವಾಗ್ಲೇ ನೋವು ಬರ್ತಾನೈತೆ.
ಮಾನ ಮರದಿಲ್ಲ ಬಳಿ ಮಗನೇ ನಿಂಗೆ.
ನನ್ಗೆ ನೋಡಿದ ತಕ್ಷಣ ಹತ್ತು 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 ಕಣ್ಣಲ್ಲಿ ನೀರೆಲ್ಲ.
ಅಳ್ಬೇಡ್ರಿ ಅಳ್ಬೇಡ್ರಿ, ನನಗಾದ್ರೆ ನೋವು ಅಂದ್ರೆ.
ಟವಲ್ ಕೊಡ್ಬೇಕಿತ್ತು ನಿಮ್ಮ ಮಮ್ಮಿಗೆ, ಬೀರಿಂದ ತೆಗ್ದಿ ಬಿಡೋದು ಅವಳೆ, ಮಾಡೋದು ಅದೇ. ನೀನು ಫಸ್ಟ್ ಮಾನ ಮರ್ಯಾದಿಲ್ಲ ಕಣ ಬಳಿ ಮಗನೇ.
ಪೇನ್ ಕಿಲ್ಲರ್ ಟ್ಯಾಬ್ಲೆಟ್ ಆಯ್ತಾ?
ಪೇನ್ ಕಿಲ್ಲರ್ ಬೇಡ, ನಾನು ಒಂದು ಔಷಧಿ ಐತೆ, ಅದೇ ಕೊಡ್ತೀನಿ ನೀನು.
ಏನಾದ್ರು ಒಂಚೂರು ಆಯಿಲ್ ಗಿಲ್ ಹಚ್ಚಿ ಮಸಾಜ್ ಮಾಡಿ ಸರಿ ಮಾಡಕ್ಕಾಗತ್ತಾ?
ನಾನ್ ಕೈ ಹಾಕಿದ್ರೆ ಮೂಳೆ ನಕ್ಕು ಹೋಯ್ತದದು ಸುಮ್ಗೆ.
ಈಗ ಅದ್ ಮಾಡಕ್ ಕೆಲ್ಸ.
ಮುಟ್ಟಕ್ ಹೋದ್ರೆ ಸಾಕು ಅಳ್ತಾನೆ, ಕಿರ್ಚಿತಾನೆ.
ಕೊಡಿಲೆ,
ಮುಟ್ಟಕ್ ಹೋದ್ರೆ ಸಾಕು ಕಿರ್ಚಿತಾನೆ, ನೋವು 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 ಅಂತಾನೆ.
ಕೊಡೋ ಕೊಡೋ, ಈಗ ಒದ್ದೆ ಬಿಡ್ತೀನಿ ಜಾಸ್ತಿ ಕೊಡು.
ನೀವ್ ಅಂಕ ಹಾಕ್ಬಿಡ್ತೀರ ಬಳ
ಕೋಪ ಹತ್ತಿರೋ ಟೈಮಲ್ಲಿ ನೀನು ಒಳ್ಳೆ ಕೆಲಸದಿಂದ ಬರ್ತೀವಿ ನಾವು ಶಿವ ಅಂತ.
ನಿನ್ ಮೆತ್ತಿಗೆ ಮೆಲ್ಲಿಗೆ ಮೆಲ್ಲಿಗೆ
ಮೆತ್ತಗೆ.
ಎಲ್ಲಿ ನೋವಿರೋದು?
ಕಿರ್ಚ್ಬೇಡ ಸುಮ್ನಿರು.
ಇದೇನಾ?
ಯಪ್ಪಾ, ಅಯ್ಯೋ ದೇವ್ರೇ.
ಏಯ್ ಕೊಡೋ ಕಾಲು.
ರಘು ಹಂಗೆಲ್ಲ ಮಾಡ್ಬೇಡ ರಘು, ಮೊದ್ಲೇ ನೋವಾಗಿರುತ್ತೆ ಬಿಡು. ನಿಂಗೆ ಆಗ್ಲೇ ಡಾಕ್ಟರ್ ಹತ್ರ ಕರ್ಕೊಂಡು ತೋರ್ಸಿದ್ರಾಯ್ತು, ಇಲ್ಲ
ಏ ಬಾಳ ಬಿಡಿ. ಏ
ಏಯ್ ಕೊಡೋ.
ಬೇರೆ ಪಟ್ಟಿ ಗಿಟ್ಟಿ ಹಾಕ್ಸಿದ್ರಾಯ್ತು.
ಹ್ಞೂ ಪಟ್ಟಿ ಹಾಕ್ಸು. ಮೊದ್ಲೇ ದೀಪಾವಳಿ ಹಬ್ಬ, ಮೊದ್ಲೇ ಈ ನನ್ನ ಮಗನಿಗೆ ಎಲ್ಲ ತಗೊಂಡು ತಗೊಂಡು ನಾನ್ ದುಡ್ಡು ಕಳ್ಕೊಂಡಿದೀನಿ ಎಲ್ಲ.
ಹೋಗ್ಲಿ ಬಿಡು, ನೋವಾಗುತ್ತೆ ಅವನ್ಗೆ.
ಇರೋ ನೊಟ್ಕೆ ಬರ್ಲಿ, ಇದು
ಓ ಓ
ನೊಟ್ಕೆ ಬರ್ತಿರೋ
ಬಿಡು ರಘು,
ಇರೋ. ಏಯ್
ಏ ಬಿಡ್ರಿ.
ಇರೋ,
ರಘು ಬಿಡು ರಘು, ನೋವಾಗಿದೆ ಅವನಿಗೆ,
ಏ ಬುದ್ಧಿ ನೊಟ್ಕೆ ಬರ್ಲಿ ಇರೋ ಫಸ್ಟು.
ನೋವಾಗೈತೆ ಬಿಡು, ಬೇಡ ಬಿಡು, ಬರ. ನನ್ಗೆ ನೋಡಕ್ಕಾಗಲ್ಲ ಹಂಗೆಲ್ಲ ನೀನ್ ಎಳೆಯೋದು ಪೊಳೆಯೋದೆಲ್ಲ. ನಾಳೆ ಕರ್ಕೊಂಡೋಗಿ ಏನೋ ಮಾಡ್ಸ್ಕೊಂಡ್ ಬರೀ ಅಂತೆ. ಕುತ್ಕೋಪ.
ಇಲ್ಲ ಒಂದ್ ಐಡಿಯಾ ಮಾಡ್ತೀನಿ ಇರೋ.
ಏನ್ ಮಾಡ್ತೀಯ?
ನಿನ್ ಕಾಲ್ ಕೊಡು, ಕೊಡು ಇಲ್ಲಿ.
ನನ್ ಕಾಲಕ್ಕೆ, ನನ್ ಕಾಲ್ ಬೇಡಪ್ಪ, ನನ್ ಕಾಲಕ್ಕೆ ಅಪ್ಪ. ಅಮ್ಮ ನೋಡ್ತಿದ್ರು ರಘು,
ಅವನ್ ಕಾಲ್ ಸರಿ ಐತಿದೆ, ನೀ ತಾನೇ ಕಳ್ಸೋ ನಿನ್ ಮಗನ್ನ.
ಸರಿ ಹಂಗಾರೆ ನಾಳೆ ಬೆಳಗ್ಗೆ 8 ಗಂಟೆಗೆ ಹೋಗ್ಬಿಟ್ಟು.
ನಿಮ್ಮ ಮಮ್ಮಿ ಕರ್ಕೊಂಡು ಹೋಗೋ, ಗಾಡಿ ಕೀ ಇಟ್ಟಿರ್ತೀನಿ, ಪೆಟ್ರೋಲ್ ಇರ್ತದೆ ಆಯ್ತಾ?
ಡೋರ್ ಓಪನ್ ಮಾಡಪ್ಪ, ಗಾಳಿ ಬರ್ಲಿ.
ಫ್ಯಾನ್ ಹಾಕೊಳ್ಳಿ ಸ್ವಲ್ಪ ಜೋರಾಗಿ.
ಸಾಕು ಸಾಕು, ಫ್ಯಾನ್ ಸಾಕು ಅವನ್ಗೆ.
ಶೆಕೆ ನನ್ ಕೈಲಿ ಆಗ್ತಾ ಇಲ್ಲ.
ಇದಾನೆ
ನಾವ್ ಮೊದ್ಲೇ ರೋಡ ಸುತ್ಕೊಂಡು ಅಲ್ಲಿ ಅಲ್ಲಿ ಮಾಡ್ಕೊಂಡು ಇಲ್ಲಿ ಮಾಡ್ಕೊಂಡು ಒಳ್ಳೆ ತಲೆನೋವು ಅಂತ ಬರ್ತೀವಿ. ನಿಮ್ ಮನೆ ಬಂದ್ರೆ ನಿಮ್ಮಿಬ್ರು ತಲೆನೋವ
ಏನ್ ಮಾಡಕ್ಕಾಗತ್ತೆ? ಮಕ್ಳು ಮಾಡ್ಕೊಳ್ಳೋದಕ್ಕೆಲ್ಲ ನಾವ್ ಇದ್ ಮಾಡಕ್ಕಾಗತ್ತಾ?
ಮತ್
ನನ್ಗೂ ಅಳು ಬಂತು, ಅತ್ತೆ ಕುತ್ಕೊಂಡು
ನಾನ್ ಯಾವಾಗಾರು ಮಾಡ್ಕೊಂಡ್ ಬಂದಿದ್ದೆ ಈ ತರ.
ಅಯ್ಯೋ ಸತ್ಯ ತುಂಡು ನಿನ್ ಮಗ.
ಬೇಜಾರಾಯ್ತು. ಅಡಿಗೆ ಮಾಡ್ತಿದ್ದೆ, ಅರ್ಧಂಬರ್ಧ ಅಡಿಗೆ ಮಾಡ್ಬಿಟ್ಟು ಬಂದೆ, ಹಿಂಗ್ ಮಾಡ್ಕೊಂಡ್ ಬಂದವನೆ ಅಂತ. ಆಗ ಸಡನ್ ಆಗಿ ಫ್ಲಾಶ್ ಆಯ್ತು, ಈ ತರ ಇದಿದೆಯಲ್ವಾ, ಸ್ವಲ್ಪ ಕಟ್ಟಿ ಏನಾರು ಕೂರ್ಸೋಣ ಅಂತ ಬಿಗ್ಗಿಯ ಕಟ್ಟಿ ಕೂರ್ಸಿದೀನಿ.
ಆಯಿಲ್ ಹಾಕ್ಬೇಕು, ಆಯಿಲ್ ಹಾಕ್ಬಿಟ್ಟು ಆದ್ಮೇಲೆ ಕಟ್ಟಬೇಕು ಅದನ್ನ ಚೆನ್ನಾಗ್.
ಏನು ಮಾಡ್ಲಿಲ್ಲ, ಏನು ಮಾಡ್ಲಿಲ್ಲ.
ನಿಂಗ್ ಬುದ್ಧಿ ಗಿದ್ದಿ ಇಲ್ವಾ ನಿನ್ಗೆ?
ಬರೀ ಸಪೋರ್ಟ್ ಮಾಡು ಅಂದ್ರೆ ಮಗನ್ಗೆ ಚೆನ್ನಾಗ್ ಸಪೋರ್ಟ್ ಮಾಡ್ತೀಯ, ಇದೆಲ್ಲ ಕಲಿಬೇಡ.
ನಾನು ನೋವು ಕಮ್ಮಿ ಆಗ್ಲಿ ಅವನ್ಗೆ ಅಂತ ಮುಟ್ಟಕ್ಕೆ ಕೊಡ್ತಿರ್ಲಿಲ್ಲ. ಟೇಪ್ ನ ಹಾಕಿ ಚೆನ್ನಾಗಿ ಅದು ಬ್ಯಾಂಡೇಜ್ ಹಾಕಿ.
ಬಂದ ತಕ್ಷಣ ಹಂಗಾಗೈತೆ ಅಂದ ತಕ್ಷಣ ನೊಟ್ಕೆ ತೆಗಿಬೇಕು. ಸುಮ್ ಕುಂತ್ಕೊಂಡು ಹತ್ತು ಬಿಟ್ರೆ ಏನು ನಿನ್ಗೆ ಏನು ಸುಡ್ದೋಯ್ತಾ ಬಿಟ್ದಿಂದಿದ?
ನನ್ ಕೂಸಲ್ವ ಎಷ್ಟೇ ಆದ್ರುವೆ.
ಹಾ, ಮತ್ತೆ ಕೂಸು ತುಳ್ದು ಬಿಡ್ತೀನಿ ಕಾಲ್ನ ಹಾಕೊಂಡು.
ಈಗ ನೀನ್ ನೋಡ್ತಾ ಇದ್ದೀರ ಅಂದ್ರೆ ನಂಗೆ ಇನ್ನು ಜುಮ್ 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 ಅಂತ ಐತೆ. ಇದು ಊಟ.
ಈಗ ತೆಗ್ದಿರಲ್ಲ ಹಾಸ್ಪಿಟ್ಲು.
ಈಗ ಬೇಡ ಬಿಡು, ನಾಳೆ ಕರ್ಕೊಂಡು ಹೋಗ್ತೀವಿ ಇಷ್ಟೊತ್ತಿನಲ್ಲಿ ಏನಕ್ಕೆ.
ಈಗ ಹೋಗಂತಾನೆ 10 ಗಂಟೆ ಆಗುತ್ತೆ.
ಹಾ, ಫೋನ್ ಮಾಡ್ದ.
ಯಾರು? ಹಾ, ಸಾಕು
ಏನ?
ಸಾಕು. ಎಷ್ಟು ನಿಮಿಷ ಆಯ್ತು ಇವಾಗ? ಎಷ್ಟು ಅಪ್ಪು ನಿಂತು ಮೊಬೈಲ್ ತೋರಿಸಿದ ಟೈಮ್ ಎಷ್ಟು ಇವಾಗ? ಹಾಂ, ಏನು 1.5 ನಿಮಿಷ.
1.5 ನಿಮಿಷ ಹೋದೆ ಕಟ್ ಮಾಡ್ಕೊಂತ.
ಅದೆಲ್ಲ ಅಪ್ಪನ ಫೋನಲ್ಲಿ ಟೈಮ್ ತೋರಿಸಿದ್ನಲ್ಲ, ಎಷ್ಟು?
8:29, 8:29.
ಏ ಸಾಕು.
ಆ ಮೊಬೈಲ್ ಟೈಮ್ ನೋಡಿ, 8:29.
ಹ್ಞೂ, ಎಲ್ಲ Prank ಅಂತ. ಹ್ಞೂ, ಚೆನ್ನಾಗಿ ಮಾಡ್ತೀನಿ. ಯಾಕೆ ಮಗುದು ನಕ್ಕು ನೋಡೋಣ ಸುಮ್ಮನೆ. ಸುಮ್ಮನೆ ಗೊತ್ತಿಲ್ಲ ನನಗೆ. ಯಾರು 8:30 ಆಗಿ ನಿಮ್ಮ ಮಕ್ಕಳು ಬಿಡಲ್ಲ, ನಿಮಗೆ ಗೊತ್ತಾನೆ. ಕಿರ್ಚಬೇಡ, ಸುಮ್ಮನಿರೋ, ಏನಾಗಲ್ಲ. ನೋವೇನೋ?
ನೋವೆಲ್ಲ ನೋಡ್ಬೇಕಾ ನೋವು.
ಎಲ್ಲೆಲ್ಲ ನೋವಪ್ಪ?
ಇಲ್ಲಿ
ಇಲ್ಲೆಲ್ಲ ನೋತೈತಾ? ಏನಾಗಲ್ಲ.
ಇಲ್ಲಿ ಇಲ್ಲಿ ಇಲ್ಲಿ.
ಓ, ಇಲ್ಲೆಲ್ಲ ನೋವಾ? ಸುಮ್ಮನೆ ಚಿನ್ನ, ಏನಾಗಲ್ಲ, ಸುಮ್ಮನಿರಪ್ಪ. ರಘು, ಬಾಯಿಲಿ ಒಂದ್ ನಿಮಿಷ, ಆಮೇಲೆ ಮಾತಾಡಿವೆ ಅಂತೆ. ಏ,
ಇದಕ್ಕೆ ನಾ ಬಂದ್ ಮಾಡ್ರಪ್ಪ.
ಆ ಕಾಲ್ ನೋವಾಗಿರೋ ಫೋನ್ ಇಂಪಾರ್ಟೆಂಟ ಇವಾಗ?
ಏನ್ ಮಾಡೋದು? ಫೋನ್ ನೋಡಿ ಗೊತ್ತಾಗ್ತಾವೆ, ಏನ್ ಮಾಡೋದು ಫೋನ್?
ನಾನ್ ನೀನ್ ಬರ್ಲಿ ಅಂತ ವೆಯ್ಟ್ ಮಾಡ್ತಾ ಇದ್ರೆ ನೀನ್ ನೋಡಿದ್ರೆ ಫೋನ್ ಹಿಡ್ಕೊಂಡು ಹೋಯ್ತೀಯ.
ಈಗ ನೀನೇ ಮಾಡಿದ್ಯಲ್ಲ, ರೆಡಿ ಮಾಡಿದ್ಯಲ್ಲ.
ನೋವು ಅಂತ ಇನ್ನೂ ಮುಟ್ಟಿದ್ರೆ ಟಚ್ ಮಾಡಕ್ಕೆ ಬಿಡ್ತಾ ಇಲ್ಲ ಅವನು.
ನಾನ್ ದೇವ್ರಲ್ಲಿ ಮಾನ ಮರ್ಯಾದಿಲ್ಲ. ನಾ ಅಂತ ಶಟ್ಲ್ ಕಾಕು, ವಾಲಿಬಾಲ್ ಎಲ್ಲ ಆಡ್ತದೆ, ಕಬಡ್ಡಿಲಿ. ನಮ್ ಕಾಲು ಒಂದೇ ಒಂದ್ಸಲ ಬಿದ್ದಿದ್ದು ಸ್ಕೂಟ್ರಿಂದ, ಅದು ನಾನ್ ಬಿದ್ದಿಲ್ಲ,
ಏನು?
ನಮ್ಮ ದೊಡ್ಡಮ್ಮನ್ ಮಗ. ಆ ನನ್ ಮಗನ್ ಕೈ ಸ್ಕೂಟರ್ ಕೊಟ್ಟಿ ನಾ ಕೆಟ್ಟೆ, ಅವನಿಂದ ನಾ ಬಿದ್ದೆ.
ಏನಾಗಿಲ್ವಾ?
ಈ ಏನಾಗಿದೆ ಇದು? ಚಿಪ್ ಕಳ್ಕೊಂಡಿತ್ತು.
ಅವನ್ಗೆ ಏನೂ ಆಗಿಲ್ಲ,
ನಂಗೂ ಏನು ಆಗಿಲ್ಲ.
ನಂಗ ಕುಡಿಲಿ ಕಾಲು.
ಏನೂ ಆಗಿಲ್ಲ, ಕಾಲ್ ಏನೂ ಆಗಿಲ್ಲ ಅವನಿಗೆ.
ಅಯ್ಯವ್ವ,
ಮತ್ತೆ
Prank video.
Prank.
ಅಯ್ಯೋ, ಅಲ್ಕಟ್ ನನ್ ಮಕ್ಳು. ನಿನ್ ಮಾನ ಮರ್ಯಾದೆ ನನ್ಗೆ ಮಗನೇ. ಸುಮ್ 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 Prank Prank ಅಂತ ಮಾಡ್ತೀರಲ್ಲ, ಸುಮ್ ಗಾಬರಿ ಆಗೋದೆ ಈಗ.
ಏ, ತಮಾಷೆಗ್ ಮಾಡಿದ್ ನಾವು.
ಏನ್ ತಮಾಷೆಗೆ ಹಿಂಗ್ ಸುತ್ಕೊಂಡ್ರೋಳೆ? ಇದೆಲ್ಲ ತಮಾಷೆಗ? ನೆಟ್ ಬುದ್ಧಿ ಕಲಿ ನಾನು.
ಹೊಡಿಬೇಡ ಬಿಡು, ಆಯ್ತು Prank ಅಂತ.
ಬುದ್ಧಿ ಕಲಿ. ನೆಟ್ ಬುದ್ಧಿ ಕಲಿ ಮಗ. ಥು.
ತಮಾಷೆ ಮಾಡಿದ್ರೆ ಹಿಂಗ ನೀನ್ ಮಾಡೋದು? ಜೋಕ್ ಮಾಡಿದಷ್ಟೇ.
ಇಲ್ಲ ಮತ್ತೆ ಗಾಬರಿ ಆಗಲ್ವಾ ಬಂದ ತಕ್ಷಣ ಹಿಂಗಾದ್ರೆ?
ಏನಿಲ್ಲ, ಜಸ್ಟ್ ಜೋಕ್ ಅಷ್ಟೇ, Prank video.
ಆಯ್ ಹಂಗೆ.
ಚೆನ್ನಾಗಿರ್ಲಿಲ್ವಾ?
ಎಲ್ಲ ಕೊಡಿ, ನೋಡ್ತೀನಿ ಕಾಲು.
ಏನೂ ಆಗಿಲ್ಲ.
ಏನು ಆಗೇ ಇಲ್ಲ.
ಕೊಡು, ನೋಡ್ತೀನಿ, ಆಯ್ತು ನೋಡ್ತೀನಿ ಕೊಡೋ.
ಏನು ಆಗಿಲ್ಲ.
ಆಮೇಲೆ ತಿರ್ಗಿರ್ಗಿಸ್ಬಿಟ್ಟು ಚೆನ್ನಾಗಿರೋ ಕಾರಣ ಈಗ.
ಈಗ ಅದನ್ನೇ ಮಾಡೋದೀಗ. ಇನ್ನೊಂದ್ಸಲ ಪ್ರ್ಯಾಂಕ್ ಮಾಡ್ತೀಯಾ?
ಏ ಬಿಡು ರಘು, ಬಿಡು ರಘು,
ಮಾಡ್ತೀಯಾ?
ಇಲ್ಲ, ಮಾಡಲ್ಲ
ಹೋಗ್ಲಿ.
ಹಾ, ಮಾಡ್ತೀಯ ಇನ್ನೊಂದ್ಸಲ?
ಮಾಡಲ್ಲ ಮಾಡಲ್ಲ.
Prank ಮಾಡ್ತೀರಾ ಇಬ್ರು?
ಮಾಡಲ್ಲ ಬಿಡು. ಇಲ್ಲ ಇಲ್ಲ,
ನಿಂತ್ಕೊ.
ಆಯ್ತ್ ಬಿಡ್ ರಘು, ಆಯ್ತ್ ಬಿಡಪ್ಪ.
ಮಾಡಲ್ಲ.
ಓಕೆ, ಚೆನ್ನಾಗ್ ಬಂತು Prank video ಅಲ್ವಾ ರೋಹಿತ?
ನನ್ನ ಮಕ್ಳ. ಏ
ಕಂಗ್ರಾಟ್ಸ್.
ಜಾಸ್ತಿ.
ಒಟ್ಟಿಗೆ ಎಂಜಾಯ್ ಮಾಡ್ದಾ?
ಹೋಗ್ಬೇಕು.